ಎಸ್, ದ್ವಿತೀಯ ಪಂದ್ಯಕ್ಕಾಗಿ ಅಂತಿಮ ಕರೆಯನ್ನ ನೀಡಲಾಗಿದೆ. ತಂಡಗಳು ಬರುವಂತೆ S S Y C seventy two ಮತ್ತು ಎಸ್ ಕೆ ಫ್ರೆಂಡ್ಸ್ ಉದಾನೆ. ಇದ್ದೀರಾ ಉದಾನೆ? ಇದ್ದೀರಾ ಉದಾನೆ? ನೋಡಿ, ತಮ್ಮ ಮಾಹಿತಿ ರವಾನಿಸುವಂತೆ, ಇಲ್ಲಾಂದ್ರೆ ಆ ಪಂದ್ಯಗಳನ್ನ ಕೈ ಬಿಡ್ತಾ ಇದ್ದಾವೆ. S S Y C seventy two ಇದ್ದೀರಾ? ಎಸ್ ಕೆ ಫ್ರೆಂಡ್ಸ್ ಉದಾನೆ ಆಡ್ತೀರಾ? ಎಸ್ ಎಸ್ ಕೆ ತಂಡ ರೆಡಿ ಆಗಿದೆ. S S Y C
ഓലച്ചുട്ടുമെരിയുന്നേ നടന്നോരത്താരോ മറയുന്നേ, ഓരം ചേർന്ന് നടന്നോരും പല പാണ്ടിക്കുന്നു കയറുന്നേ. ഓരം ചേർന്ന് നടന്നോരും പല പാണ്ടിക്കുന്നു കടന്നോരും.
ಹಲೋ, ಇದೀಗ ದ್ವಿತೀಯ ಪಂದ್ಯಕ್ಕಾಗಿ ಒಂದು ಪಂದ್ಯ ವಾಕ್ ಓವರ್ ದೊಡ್ಡನೆ ರೆಡಿಯಾಗಿ ತಲುಪಿದಂತಹ ತಂಡಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಎಸ್ ಕೆ ಫ್ರೆಂಡ್ಸ್ ಉದಾನೆ. ಅದಕ್ಕೆ ವಿರುದ್ಧವಾಗಿ ಭಾಗವಹಿಸುವ ತಂಡ S S Y C seventy two Shivashakti ತಂಡ.